ಇವತ್ತು ನಾನು ಒಂಬತ್ತು ದಿನ ನವರಾತ್ರಿ ಮಾಡ್ತಾಯಿದ್ದೀನಿ. ಇವತ್ತಿಂದ ನಾನು ನೋಡಿ ಏನೇನು ಮಾಡ್ತಾಯಿದ್ದೀನಿ. ಫಸ್ಟ್ ಹೋಗಿ ಕಸ ಗುಡಿಸಿ ಆಚೆ ರಂಗೋಲಿ ಹಾಕೊಂಡು ಬರೋಣ ಬನ್ನಿ. ನೋಡಿ ವಾಕಿಂಗ್ ಹೋಗ್ತಾನೆ ಮೇಲೆ. ಹೋಗಪ್ಪ ಮೇಲೆ ಹೋಗು, ಓಡು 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 ಮೇಲೆ. ಅವ್ನು ಒಳ್ಳೆ ಬುದ್ಧಿ, ಮೇಲೆ ಹೋಗ್ತಾನೆ ಬರ್ತಾನೆ. ಹ್ಞೂ ಗುಡ್ ಮಾರ್ನಿಂಗ್ ಅಪ್ಪ, ಗುಡ್ ಮಾರ್ನಿಂಗ್. ನೋಡಿ ಅವನೇ ಹೋಗ್ತಾನೆ ಮೇಲೆ. ಬಾಗಿಲು ನೀರು ಹಾಕೋಣ ಬನ್ನಿ. ಇನ್ನಿಲ್ಲ ರಶ ಮಾಡಬೇಕು. ನೋಡಿ ಟೈಮ್ ಆರೂವರೆ ಆಯಿತು. ನಾನು ಇವಾಗ ಮನೆ ಒರೆಸ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಎಲ್ಲ ಮಾಡ್ಬಿಟ್ಟು ಹೋದರೆ ನೋಡಿ ಸ್ನಾನ ಎಲ್ಲ ಆಯಿತು. ಇವಾಗ ಟೈಮ್ ಎರಡು ಗಂಟೆ, ನಾನು ಒಂದು ಗಂಟೆ ಬಂದೀನಿ ಮನೆಗೆ. ನಾನು ಕೆಲಸದಿಂದ ಒಂದು ಗಂಟೆ ಬಂದೀನಿ. ಇನ್ನೂ ನಾನು ನಾಷ್ಟ ಮಾಡಿಲ್ಲ, ಏನಿಲ್ಲ. ಸ್ನಾನ ಎಲ್ಲ ಮಾಡಾಯಿತು. ಇವಾಗ ನಾನು ಪೂಜೆ ಸಾಮಾನೆಲ್ಲ ತೊಳಿಬೇಕು. ತೊಳೆದ್ಬಿಟ್ಟು ನಿಮಗೆ ಇವತ್ತು ನಾನು ಅಡುಗೆ ಲಾಗಲ್ಲೇ ಅಡುಗೆ ಕೂಡ ತೋರಿಸ್ತೀನಿ. ನಾನು ಸ್ವಲ್ಪ ಲಾಗು ವೀಡಿಯೋ ಸ್ವಲ್ಪ ಲಾಂಗ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿವತ್ತು ಕೋಕೋನಟ್ ಆಯಿ ಮಿಲ್ಕ್ ಹಾಕಿ ಇದು ಏನದು ಜೀರಾ ಸಾಂಬಾರು, ಜೀರಾ ರೈಸ್ ಹಾಕಿ ರೈಸ್ ಹಾಕಿ ನಾನು ಒಂದು ಗೀ ರೈಸು, ಒಂದು ಆಲೂ ಮಟರ್ ಕುರ್ಮ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ದೇವ್ರ ನೈವೇದ್ಯ, ಇವತ್ತು ಫಸ್ಟ್ ಪೂಜೆ ಅಲ್ವಾ, ಅದಕ್ಕೆ ಸ್ವಲ್ಪ ಸಬ್ಬಕ್ಕಿ ಪಾಯಸ ಮಾಡ್ತೀನಿ. ದೇವ್ರಿಗೆ ಇವತ್ತಿಂದ ನಾನು ಒಂಬತ್ತು ದಿನ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ನಾವು ಸ್ವಲ್ಪ ಸಬ್ಬಕ್ಕಿ ಪಾಯಸ, ಜೀರಾ ರೈಸು, ಗೀ ರೈಸು, ಆಲೂ ಮಟರ್ ಕುರ್ಮ ಮಾಡ್ತೀನಿ. ಪೂಜೆ ಎಲ್ಲ ಮಾಡ್ತೀನಿ, ರೆಡಿ ಮಾಡ್ತೀನಿ ಪೂಜೆಗೆ. ಎಷ್ಟೊತ್ತ ಎರಡು ಗಂಟೆ ನಾನು ಯಾವಾಗ ಕೆಲಸ ಮಾಡ್ತೀನಿ ನೋಡು. ನಮ್ಮ ಪಾ ನಮ್ಮ ಕಷ್ಟ ಹಿಂಗೆ. ಈ ಈ ಜನಗಳಿಗೆ ಏನು ಹೇಳಿ, ಜನಗಳಿಗೆ ಅದೇನು ಹೇಳ್ತಾರಲ್ಲ, ಕುಣಿಲಾದಲ್ಲಿ ನೆಲೆ ಡೊಂಕು ಹಂಗೆ ಆಡ್ತಾರೆ ಜನಗಳು. ನಿಜವಾಗ್ಲೂ ಹೇಳ್ತೀನಿ, ಇದೆಲ್ಲ ನೆನೆಸ್ಕೊಂಡು ನನಗೆ ಕಣ್ಣಲ್ಲಿ ನೀರು ಬರ್ತದೆ. ನಮಗೆ ಇಷ್ಟೆಲ್ಲ ಮಾಡ್ತಾರಲ್ಲ, ನನ್ನ ಕಾರ್ಡ್ಗೆ ಈ ಥರ ಮಾಡಿಕ್ಬಿಟ್ರಲ್ಲ ಅಂತ ನನಗೆ ತುಂಬ ನೋವಾಗುತ್ತೆ ನಮಗಂತೂ ನಿಜವಾಗ್ಲೂ. ನಾನು ಬೆಳಗ್ಗೆ ಈ ಟೆನ್ಷನ್ಗೆ ನಾಷ್ಟ ಮಾಡಿಲ್ಲ, ನಾವು ಇನ್ನೂ ಊಟನೂ ಅಡುಗೆನೇ ಮಾಡಿಲ್ಲ ಇನ್ನೂ. ಇವಾಗ ಟೀ ಮಾಡಿ ಕುಡಿದು ಆಮೇಲೆ ನಾನು ದೇವ್ರ ಸಾಮಾನು ತೊಳಿತೀನಿ. ಇಲ್ಲಾಂದರೆ ನನಗೆ ಫಸ್ಟು ಟೀ ಮಾಡ್ತೀನಿ. ಟೀ ಟೀ ಇಲ್ಲಾಂದರೆ ನನಗೆ ಇರೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಶುಂಠಿ ಹಾಕಿ ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊತೀನಿ. ನಾನು ಈ ಡ್ರೆಸ್ ಯಾವಾಗ ನೈಟಲ್ಲೇ ಇರ್ತಾಳೆ ಅಂತ ಜನ ಆಡ್ಕೊತಾರೆ. ಏನು ಮಾಡೋದು ನಮ್ಮ ಇದು ಜ ಜನಗಳು ಹೆಂಗಿದ್ರು ಆಡ್ಕೊತಾರೆ, ಚೆನ್ನಾಗಿದ್ರು ಆಡ್ಕೊತಾರೆ. ಅವಳಿಗೇನಂತಾರೆ, ಚೆನ್ನಾಗಿ ಕೆಟ್ಟೋದ್ರು ಅಯ್ಯೋ ಇವಳಿಗೇನಾಯಿತು ದೊಡ್ಡ ರೋಗ ಅಂತಾರೆ. ಅದಕ್ಕೆ ಏನೋ ಏನೋ ಮಾತಾಡಿದ್ರೆ ಇವಳು ತಲೆ ಕೆಟ್ಟೋಳು ಅಂತಾರೆ. ನನ್ನ ಮಗಳ ಅಂತಳೆ, ನಿನ್ಗೇನು ತಲೆ ಕೆಟ್ಟಿದೆ ನಮ್ಮ ಅಂತಾಳೆ. ಹಿಂಗೆ ನಮ್ಮ ಮನೆ ಬರ.
ಯಾರೋ ಪಾಪ ಗೀ ರೈಸ್ ಕೇಳ್ತಾ ಇದ್ದಾರೆ, ಮಾಡಿದ್ದೀನಿ ಎರಡು ಸಲ, ಅದು ಕೇಳ್ತಾರೆ. ಇದು ಕೊಕೊನಟ್, ನಾನು ತೆಂಗಿನಕಾಯಿ ಹಾಲು ಹಾಕಿ ಗೀ ರೈಸ್ ಇವತ್ತು ನಾನು ಕುಕ್ಕರಲ್ಲಿ ಮಾಡ್ತೀನಿ, ಸಿಂಪಲಾಗಿ ಕುಕ್ಕರಲ್ಲಿ. ಎಲ್ಲ ಕುಕ್ಕರಲ್ಲೇ ಮಾಡಿಬಿಡ್ತೀನಿ, ಯಾಕೆ ಟೈಮ್ ಇಲ್ಲ. ಪಾಯಸ ಒಂದು ಮಾಡಿಬಿಟ್ಟು ಆಮೇಲೆ ಕುಕ್ಕರಲ್ಲೇ ಮಾಡ್ತೀನಿ. ಫಸ್ಟು ಟೀ ಕುಟ್ಟು ದೇವ್ರ ಸಾಮಾನು ತೊಳ್ಕೊಂಡು ಟೀ ಕುಡಿದ್ಬಿಟ್ಟು ದೇವ್ರ ಸಾಮಾನು ತೊಳೆಯೋಕೆ ಬರ್ತೀನಿ, ಅವಾಗ ಮೀಟ್ ಆಗೋಣ. ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿದೆ ನೋಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಇದ್ರ ಜೊತೆಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ವೆನಿಗರ್ ಇಷ್ಟು ಹಾಕಿ ರುಬ್ಬಿಟ್ರೆ ಶುಂಠಿ ಬೆಳ್ಳುಳ್ಳಿ ನಾವು ಎರಡು ತಿಂಗಳು ಇಟ್ಕೊಂಡ್ರೆ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಖಾಲಿ ಆಗ್ಬಿಡುತ್ತೆ. ಅದಕ್ಕೆ ಮಾಡ್ತೀನಿ, ನನ್ನ ಅಂಗಡಿಯಿಂದ ತರಲ್ಲ. ನಮ್ಮ ಮನೆಗೆ ಇವತ್ತು ಕುಳ್ಳಿ ಬೇರೆ ಬಂದಿಲ್ಲ, ಅವ್ಳು ಕರ್ಕೊಂಬಂದ್ರೆ ತಲೆನೋವು, ಅದಕ್ಕೆ ಇದು ಕೀಳ್ತಾ ಇರ್ತಾರೆ, ಅದಕ್ಕೆ ಅವಳಿಲ್ಲ ಅಂತ ಬೇರೆ ಟೆನ್ಷನ್ ನನಗೆ. ಹೋಗಿ ಕರ್ಕೊಂಡು ಟೀ ಕುಡ್ದು ಕರ್ಕೊಂಡು ಬರ್ತೀನಿ. ಎಲ್ಲ ದೇವ್ರ ಸಾಮಾನು ಎಲ್ಲ ತೊಳೆದು ಬಟ್ಟೆ ಎಲ್ಲ ರೆಡಿ ಆಯ್ತು ನೋಡಿ, ಎಲ್ಲ ನೀಟಾಗಿ ತೊಳೆದಿವಿ ನೋಡಿ. ನೋಡಿ ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ, ಎರಡು ಗ್ಲಾಸು ಎರಡು ಗ್ಲಾಸ್ ನೆನೆ ಇಟ್ಟು ಒಂದು ಹತ್ತು ನಿಮಿಷ ನೆನೆ ಇಟ್ಟಿದ್ದೀನಿ. ಇದು ಒಂದು ಒಂದೂವರೆ ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ತೆಗೆದು ಇಟ್ಟಿದ್ದೀನಿ. ಸ್ವಲ್ಪ ಪುದೀನ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ ಸಣ್ಣಗೆ ಹಚ್ಚಿರೋದು ಉದ್ದಕ್ಕೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಫುಲ್ ಇಡೀ ಗರಂ ಮಸಾಲ. ಇಷ್ಟೇ ಗೀ ಜೀ ಗೀರ ಇದು ಗೀ ರೈಸು ಸಿಂಪಲಾಗಿರುತ್ತೆ ನೋಡಿ. ಒಂದ್ಸಲ ತುಪ್ಪ ಇದೆ, ಸ್ವಲ್ಪ ಗೋಡಂಬಿ ಹಾಕ್ತೀನಿ ನೋಡಿ. ಇಡೀ ಗರಂ ಮಸಾಲ ಸ್ವಲ್ಪ ಇದು ಫ್ರೈ ಆಗಲಿ ನೋಡಿ. ಆ ಗೋಡಂಬಿ ಎಲ್ಲ ಫ್ರೈ ಆಗಿದೆ, ಕರೆಂಟ್ ಹೋಗ್ಬಿಡುತ್ತೆ, ನಾನು ಅದಕ್ಕೆ ಗ್ಯಾಸಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಒಂದು ಐದು ಕಟ್ ಮಾಡೋದು. ಅದ್ರ ಜೊತೆಗೆ ಒಂದೆರಡು ಈರುಳ್ಳಿ ಹಾಕ್ತಾಯಿದ್ದೀನಿ ಸಣ್ಣಗೆ ಹಚ್ಚಿರೋದು. ಇವತ್ತು ಬೆಳಗ್ಗೆಯಿಂದ ಒಂದು ಹತ್ತು ಸಲ ಹೋಗಿದೆ ಕರೆಂಟ್. ಚೆನ್ನಾಗಿ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಒಂದು ಸ್ಪೂನು. ಅದ್ರ ಜೊತೆಗೆ ಸ್ವಲ್ಪ ಪುದೀನ. ಇಷ್ಟೇ ಇದು ಗ್ಲಾಸಷ್ಟು ತೆಂಗಿನ ಹಾಲು ತೊಗೊಂಡಿದ್ದೀನಿ. ಇದು ಗಟ್ಟಿ ತೆಂಗಿನ ಹಾಲು. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ಅಷ್ಟು ತೆಂಗಿನ ಹಾಲು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದು ಒಂದು ವಿಸಿಲ್ ಬರ್ತದೆ ನನಗೆ ಆಫ್ ಮಾಡಿಬಿಡ್ಬೇಕು ನೋಡಿ. ಇದು ಕ್ಲೋಸ್ ಮಾಡಿ ಒಂದು ವಿಸಿಲು ಬಂದು ನೋಡಿ. ರೈಸ್ ನೋಡ್ತೀನಿ, ಅಪ್ಪ ಕರೆಂಟ್ ಇವಾಗ ಬಂತು ನೋಡಲ್ಲ. ರೈಸ್ ಎಷ್ಟು ನೀಟಾಗಿದೆ ನೋಡಿ. ಒಂದೇ ವಿಸಿಲ್ ಸಾಕು ಇದಕ್ಕೆ ನೋಡಲ್ಲ, ಇಷ್ಟಿದ್ರೆ ಸಾಕು, ರೈಸ್ ರೆಡಿಯಾಗಿದೆ ನೋಡಿ. ಹಾಲು ಹಾಲು ಕುರ್ಮಾಗೆ ನಾನು ಒಂದು ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊತೀನಿ ಮಿಕ್ಸಿಗೆ. ಆಲೂ ಮಟರ್ ಕುರ್ಮ ಒಂದು ಹತ್ತು ಗೋಡಂಬಿ ನೆನೆಸಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊತೀನಿ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಕಡಾಯಿ ಇಟ್ಕೊಂಡಿದ್ದೀನಿ ನಾನು ಹಾಲು ಕುರ್ಮಗೆ. ಗ್ಯಾಸ್ ಆನ್ ಮಾಡಿ ಸ್ಟವು. ಅಷ್ಟು ಎಣ್ಣೆ ಹಾಕ್ತೀನಿ.
ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ, ಹಾಲು ಕುರ್ಮ ಅಲ್ವಾ, ಅದಕ್ಕೋಸ್ಕರ. ಎಣ್ಣೆ ಕಾಯಿದೆ. ಇದಕ್ಕೆ ನಾನು ಒಂದು ಪಲಾವ್ ಎಲೆ ಹಾಕ್ಕೊತೀನಿ, ಒಂದು ಚ ಎರಡು ಚಕ್ಕೆ, ಒಂದು ಏಲಕ್ಕಿ, ಸ್ವಲ್ಪ ಹಸಿಮೆಣಸು, ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿದ್ದು, ಇದೇ ಒಂದು ಒಂದು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಗೋಡಂಬಿ ಅದು ಹಾಕ್ತೀನಿ ನೋಡಿ. ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಸುಲ್ದಿಟ್ಟಿರೋಂಥ ಬಟಾಣಿ ಹಾಕ್ತೀನಿ ಹಸಿದು. ಇದೆಲ್ಲ ಬೇಯ್ಕೊಳತ್ತೆ, ನಾವೇನು ಬೇಯಿಸೋಂಥ ಅವಶ್ಯಕತೆ ಇಲ್ಲ. ಇದು ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ನಾನು ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಗರಂ ಮಸಾಲ, ಅರಿಶಿನ ಪೌಡರ್ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡಪ್ಪ ನೀರು ಹಾಕ್ತೀನಿ. ನಾನು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ ಇವಾಗಲೇ. ನೋಡಿ, ಉಪ್ಪು ಒಂಚೂರು ಜಾಸ್ತಿ ಆದ್ರೂ ಪರವಾಗಿಲ್ಲ, ಯಾಕೆ ಆಲೂಗೆಡ್ಡೆ ಹಾಕ್ತೀವಲ್ಲ ಅದೆಲ್ಲ ಸೆಟ್ ಆಗುತ್ತೆ. ನೋಡಿ ಇವಾಗ ನೋಡ್ತೀವಿ, ಇದು ಕುದೀತಾ ಇತ್ತು ಚೆನ್ನಾಗಿ. ಇದೆಲ್ಲ ಸ್ವಲ್ಪ ನೋಡು ದಪ್ಪ ದಪ್ಪ ಹಾಕೊಂಡಿದ್ದೀನಿ, ಜಾಸ್ತಿ ನುಣ್ಣಗೆ ಇದು ಮಾಡೋದು ಬೇಡ ಅದನ್ನ. ಇದು ಆಲೂ ಕುರ್ಮ ಚಪಾತಿಗೆ, ಪೂರಿಗೆ, ಇಡ್ಲಿ, ದೋಸೆ ದೋಸೆ ಕೂಡ ತಿನ್ಬ ತುಂಬ ಚೆನ್ನಾಗಿರುತ್ತೆ ಇದು. ಆಯ್ತು ನೋಡೋಣ, ರೆಡಿ ಆಗಿದೆ ನೋಡಿ. ಇದು ಕಸೂರಿ ಮೇಥಿ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದ್ಸಲ ನೀವು ಈ ಥರ ಮಾಡ್ಕೊಳ್ಳಿ ಮನೇಲಿ. ಗೀ ರೈಸ್ಗಂತೇನಿಲ್ಲ, ಚಪಾತಿ ಎಲ್ಲ ತಿನ್ಬೋದು ನೋಡಿ. ಸ್ವಲ್ಪ ಕೊತ್ತಂಬರಿ ಮೇಲೆ ಇದು ಆಲೂ ಕುರ್ಮ ರೆಡಿ. ಸ್ಟವ್ ಆಫ್ ಮಾಡೋಣ. ಎಷ್ಟು ಚೆನ್ನಾಗಿದೆಯಲ್ಲ ಲಕ್ಷ್ಮಿ. ಇದೆಲ್ಲ ದಿಂಡೆಲ್ಲ ನಾನೇ ಮಾಡೋದು. ವಾರ ವಾರ ದಿಂಡಿನ ಇವಳಿಗೆ ನಾನೇ ಮಾಡೋದು. ಇವಾಗ ಇವಳು ಕೂರಿಸ್ಬಿಟ್ರೆ ಇನ್ನು ದಸರಾ ದಿನಾನೇ ಎಮ್ಮನ್ ಕದಲ್ಸೋದು ನಾನು. ನಾ ಇನ್ನೂ ರೆಡಿಯಾಗಿ ಮುಖೆಲ್ಲ ತೊಳ್ಕೊಂಡು ಬಟ್ಟೆ ಇಟ್ಕೊಂಡು ಅಮ್ಮನಿಗೆ ಪೂಜೆ ಮಾಡ್ತೀನಿ. ನನಗೆ ಈ ಥರ ಮಾಡೋದು ತುಂಬ ಇಷ್ಟ. ನಾನು ಯಾವಾಗಲೂ ಅಷ್ಟೇ, ನಾನು ಹಿಂಗೆ ಮಾಡೋದು. ನಾನು ಇದಕ್ಕೆ ಐಲನ್ ನೋಡ್ದಲ್ಲ, ಇವತ್ತಿನ ಪೂಜೆ ಮುಗೀತು. ಇವತ್ತು ಫಸ್ಟು ದಿನ ತಾಯಿನ ತಾಯಿದನ್ನೆಲ್ಲರೂ ಕೂರಿಸಿದ್ದೀನಿ. ಒಂಬತ್ತು ದಿನ ನಾನು ನವರಾತ್ರಿ ಪೂಜೆ ಮಾಡ್ತೀನಿ. ನೋಡ್ದಲ್ಲ, ಎಲ್ಲ ಅಲಂಕಾರ ಎಲ್ಲ ಮುಗೀತು, ದೇವ್ರಿಗೆಲ್ಲ ಮುಗೀತು ಅಲ್ಲ. ಹಾಂ, ಎಲ್ಲಿ ಒಂದಿಲ್ಲ ಲೈಟು. ಹಾಂ, ಮಬ್ಬು ಬ್ಲೂ ಕಲರ್ ಹಾಕ್ಬಿಟ್ರೆ ಅದಕ್ಕೆ.
ನೋಡ್ದಲ್ಲ, ಇವತ್ತು ಫಸ್ಟ್ ದಿನ ಅದಕ್ಕೆ ಹೊಸಲಿಗೆಲ್ಲ ಪೂಜೆ ಮಾಡಿದೆ. ಒಂಬತ್ತು ದಿನ ಹಂಗೆ ಪೂಜೆ ಮಾಡ್ತೀನಿ. ನನ್ನ ಮಗ ಸಲಾಮ್ ಮಾಡ್ತಾನಮ್ಮ, ನನ್ನ ರಾಜ ಸಲಾಮ್, ರಜ ಸಲಾಮ್. ಹಾಗೂ ಇನ್ನು ಊಟ ಮುಗಿಸಿ ಎಂಡ್ ಮಾಡ್ತೀನಿ. ನೋಡಿ, ರಾಯರಿಗೆ ನಾನು ರಾಯರಿಗೆ ಅಮ್ಮನಿಗೆಲ್ಲ ಸೇರಿ ನಾನು ಸಬ್ಬಕ್ಕಿ ಪಾಯಸ ಮಾಡಿದ್ದೀನಿ. ನೋಡ್ದಲ್ಲ, ದೇವ್ರು ನಮ್ಗೆ ಎಷ್ಟೇ ಕಷ್ಟ ಕೊಡಲಿ, ಅವ್ರಿಗೆ ಮಾಡೋದು ನಾವು ಮಾಡಲೇಬೇಕಲ್ವಾ. ನಂಗೆ ತುಂಬ ಇಷ್ಟ ಈ ಥರ ಮಾಡೋದಕ್ಕೆ. ಸರಿ ಇಲ್ಲ, ಅದಕ್ಕೆ ಹಿಂಗೆ ಆಗ್ತಿರೋದಿಲ್ಲ. ನನ್ನ ಲಕ್ಷ್ಮಿ ಚೆನ್ನಾಗಿರೋ ಕಮೆಂಟ್ಸ್ ಹಾಕಿ, ನಿಜವಾಗ್ಲೂ ಕೆಟ್ಟ ಕಮೆಂಟ್ಸ್ ಅಂತೂ ಹಾಕ್ಬೇಡಿ ಆಯಿತಾ. ನನಗೆ ನನಗೆ ಆ ಥರ ಲಕ್ಷ್ಮಿ ಪೂಜೆ ಮಾಡೋಕ್ಕೆ ರೆಡಿ ಮಾಡೋಕ್ಕೆ ತುಂಬಾ ಇಷ್ಟ. ಚೆನ್ನಾಗಿದೆ ಲಕ್ಷ್ಮಿಗೆ ಕಮೆಂಟ್ಸ್ ಹಾಕಿ. ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡ್ತೀನಿ ದೇವರಿಗೆ ನಿಜವಾಗ್ಲೂ. ಮನುಷ್ಯಂಗೆ ಮಾಡಲ್ಲಪ್ಪ ನಾನು ಇನ್ಮೇಲೆ, ಯಾರು ಮನುಷ್ಯ ಯಾರಿಗೂ ನಾನು ಮಾಡಲ್ಲ ಮನುಷ್ಯನಿಗೆ, ನಿಜವಾಗ್ಲೂ ಹೇಳ್ತೀನಿ. ನಾನು ತಲೆ ಕೂದಲು ಇಷ್ಟು ಇಷ್ಟೆಲ್ಲ ಮಾಡಿ ನಾನು ಉಗಿಸ್ಕೊಳ್ತಾ ಇದ್ದೀನಿ, ಅದಕ್ಕೆ ಮನುಷ್ಯನಿಗೆ ಮಾಡಲ್ಲ, ನಾನು ದೇವ್ರಿಗೆ ಮಾಡ್ತೀನಿ. ನೋಡಿ, ನನ್ನ ಪ್ರಾಣಿಗೆ ಮಾಡ್ತೀನಿ, ನನ್ನ ಮಕ್ಳಿಗಷ್ಟೇ. ಊಟ ಮುಗಿಸಿ ಎಂಡ್ ಮಾಡ್ತೀನಿ ಆಯಿತಾ. ಲಾಗ್ ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. ಗೀ ರೈಸು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು, ನೋಡ್ರಲ್ಲ, ಸಿಂಪಲಾಗಿ ಗೀ ರೈಸ್ ಇದು. ಇದು ತೆಂಗಿನಕಾಯಿ ಹಾಲು ಹಾಕಿ ಮಾಡಿರೋದು. ಪಾಪ ಕೇಳ್ತಾನೆ ಇರ್ತಾನೆ ಎಷ್ಟು ಸಲ, ಇದು ಮೂರನೇ ಸಲ ಮಾಡಿರೋದು ನಾನು ನೋಡಿ. ಇದ್ರ ಜೊತೆಗೆ ನಾನು ಬಟಾಣಿ ಹಾಲು ಕುರ್ಮ ಜೊತೆಗೆ ಸ್ವಲ್ಪ ಪಾಯಸ. ನೋಡಿದ್ರಲ್ಲ, ಇವತ್ತಿಂದು ಊಟ ಇದಾಗಿತ್ತು. ಊಟ ಮುಗಿಸಿ ನಾನು ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿ ಗೀ ರೈಸ್ ಮಾಡಿದ್ದೀನಿ, ಜೀರಾ ರೈಸ್ದು, ಅದ್ರ ಜೊತೆಗೆ ಬಟಾಣಿ ಆಲೂ ಕುರ್ಮ ನೋಡಿ. ಓಕೆ ಬಾಯ್. ಇದು ಫಸ್ಟ್ ಡೇ ಸೋಮವಾರದ ಲಾಗ್ ಇದು. Okay bye.